ಅಕ್ರಮ ಧರ್ಮಾಂತರ ಕಾಯ್ದೆನ ವಿರೋಧ ಮಾಡಿ ಕ್ರಿಶ್ಚಿಯನ್ ಮಿಷನರಿಗಳು ಸುಪ್ರೀಂ ಕೋರ್ಟ್ ಹೋಗ್ಯಾವ. ಇದು ಸಂವಿಧಾನಿಕ ವಿರೋಧ ಅಂತ ಅವರಿಗೆ ಕನ್ವರ್ಟ್ ಮಾಡ್ಕೊಳಕ ಕಷ್ಟ ಆಗತೈತಿ. ಹಿಂಗಾಗಿ ಇದೊಂದು ತಗಾದೆ ತೆಗ್ದಾರ. ಒಂದಲ್ಲ ಎರಡಲ್ಲ, ಲಕ್ಷಾಂತರ ಜನರನ್ನ ಕ್ರಿಶ್ಚಿಯನ್ ಧರ್ಮಕ್ಕ ಮತಾಂತರ ಮಾಡ್ಕೊಂಡಾರ. ಸಾಕಷ್ಟು ಆಸೆ ತೋರಿಸಿ ಅವ್ರನ್ನ ತಮ್ಮ ಧರ್ಮದತ್ತ ಸೆಳೆಯಾಕತ್ತಾರ. ಸಾವಿರಾರು ಸಂಖ್ಯೆ ಒಳಗ ಕ್ರಿಶ್ಚಿಯನ್ ಮಿಷನರಿ ಒಳಗ ಫೇಕ್ ಡಾಕ್ಟರ್ಗಳಿದ್ದಾರೆ. ಈ ಡಾಕ್ಟರ್ಗಳ ಮುಟ್ಟಿದ್ರ ಆರೋಗ್ಯ ಒಲದು ಬರ್ತೈತಂತ. ಧರ್ಮಾಂತರ, ಒಂದು ಧರ್ಮದವ್ರನ್ನ ಇನ್ನೊಂದು ಧರ್ಮಕ್ಕ ಕನ್ವರ್ಟ್ ಮಾಡೋದು ಅಂದ್ರೆ ನಿಮ್ಮ ಧರ್ಮ ಬಿಟ್ಟು ನಮ್ಮ ಧರ್ಮಕ್ಕೆ ಬರ್ರಿ ಅಂತ ಕರೆಯೋದು. ಇಂಥ ಕೇಸ್ಗಳು ನಮ್ಮ ದೇಶದಾಗ ಸಾಕಷ್ಟು ಆಗ್ತಿರ್ತಾವ. ಹಿಂದೂಗಳನ್ನ ಬ್ಯಾರೆ ಧರ್ಮಕ್ಕ ಕನ್ವರ್ಟ್ ಮಾಡ್ತಾರೆ. ಅದು ಇಸ್ಲಾಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಇನ್ಯಾವುದೋ ಆಗಿರಬಹುದು, ಅಥವಾ ಬೇರೆ ಧರ್ಮದವ್ರನ್ನ ಬೇರೆ ಬೇರೆ ಧರ್ಮಕ್ಕೂ ಕೂಡ ಕನ್ವರ್ಟ್ ಮಾಡ್ತಿರ್ತಾರೆ. ಪ್ರಶ್ನೆ, ಕನ್ವರ್ಟ್ ಸ್ವ ಇಚ್ಛೆಯಿಂದ ಆದ್ರೆ ಅದು ಬ್ಯಾರೆ, ಇಲ್ಲ ನೀವು ಕನ್ವರ್ಟ್ ಆಗಲೇಬೇಕು ಅಂತ ಹೇಳಿ ಕನ್ವರ್ಟ್ ಮಾಡ್ಕೊಂಡ್ರು ಆದ್ರ ಅದು ಕಾನೂನು ಬಾಹಿರ ಆಗ್ತೈತಿ. ಇದೆಲ್ಲ ನಮಗೆ ಗೊತ್ತೈತಿ. ಇದಕ್ಕಂತ ಒಂದು ಕಾನೂನು ಕೂಡ ಐತಿ, ಅಕ್ರಮ ಧರ್ಮಾಂತರಣ ನಿಷೇಧ ಕಾನೂನು. ಈ ಕಾನೂನು ಬಂದಾಗಿಂದ ಸ್ವಲ್ಪ ಮಟ್ಟಿಗೆ ಇಲ್ಲಿಗಲ್ ಕನ್ವರ್ಷನ್ ಕಡಿಮೆ ಆಗೈತೆ ಅಂತ ಹೇಳಬಹುದು. ಆದ್ರೂ ಇನ್ನ ಕೆಲವೊಂದು ಕಡೆ ಈ ರೀತಿಯ ಕನ್ವರ್ಷನ್ಗಳು ಆಗ್ತಿರ್ತಾವೆ. ಹೆಚ್ಚಾಗಿ ಕ್ರಿಶ್ಚಿಯನ್ ಧರ್ಮದವರು ಮನವೊಲಿಸಿ ಯಾವುದೋ ಒಂದು ಆಸೆ ಆಕಾಂಕ್ಷೆಯನ್ನ ತೋರಿಸಿ ಕ್ರಿಶ್ಚಿಯನ್ ಧರ್ಮಕ್ಕ ಬೇರೆ ಬೇರೆ ಧರ್ಮದವ್ರನ್ನ ಮತಾಂತರ ಮಾಡ್ಕೋದಾರು ಅನ್ನೋ ಆರೋಪಗಳು ಬಹಳಷ್ಟು ಅದಾವ. ಈಗ ಅದೇ ಕ್ರಿಶ್ಚಿಯನ್ ಮಿಷನರಿಗಳು ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ಯಾವ. National Council of Church in India ಇವರು ಸುಪ್ರೀಂ ಕೋರ್ಟಿಗೆ ಹೋಗಿ ಈ ಒಂದು ಕಾಯ್ದೆ ಏನೈತಲ್ಲ ಆಂಟಿ ಕನ್ವರ್ಷನಲ್ ಲಾ, ಇದನ್ನ ಸಡಿಲ ಮಾಡಬೇಕು, ಸಾಧ್ಯವಾದ್ರೆ ಇದನ್ನ ತೆಗೆದೇ ಹಾಕಬೇಕು ಅಂತ ರಿಟ್ ಅರ್ಜಿ ಹಾಕ್ಯಾರ. ಅವರು ವಾದ ಮಾಡೋದು ಏನು ಅಂತಂದ್ರ, ಈ ಒಂದು ಕಾಯ್ದೆ ಅಡಿ ಒಳಗ ನಮ್ಮ ಧರ್ಮದ ಮೇಲೆ ಸಾಕಷ್ಟು ನಿಂದನೆಗಳದಾವ, ಧರ್ಮ ಧರ್ಮಗಳ ಮಧ್ಯ ಬಿರುಕು ಬಿಡ್ತೈತಿ. ಈ ಒಂದು ಕಾಯ್ದೆ ಒಳಗ ವ್ಯಾಖ್ಯಾನ ಮಾಡಲಾಗಿರುವ ವ್ಯಾಖ್ಯೆಗಳೇನದಾವಲ್ಲ ಅವು ಸಂವಿಧಾನಿಕ ವಿರುದ್ಧವಾಗಿದ್ದಾವ ಅಂತ ವಾದ ಮಾಡಿದ್ರು. ಯಾವ ವಾಕ್ಯಗಳ ಬಗ್ಗೆ ಹೇಳಿದ್ರು? ಧರ್ಮಾಂತರಣ, ಪ್ರಲೋಭನೆ, ಪ್ರಚಾರ, ಪ್ರೇರಣೆ, ಆಸೆ, ಈ ಥರದ್ದು. ಏನೈತಿ, ಒಂದು ಧರ್ಮದವರನ್ನ ಆಸೆ ತೋರಿಸಿ ಕನ್ವರ್ಟ್ ಮಾಡ್ಕೊಂತಾರ, ಪ್ರೇರಣೆ ಕೊಟ್ಟು ಕನ್ವರ್ಟ್ ಮಾಡ್ಕೊಂತಾರ, ಪ್ರಚಾರ ಮಾಡಿ ಹೆಚ್ಚು ಮಾಡಿ ಅವರ ಮನಸ್ಸೊಳಗ ಬೇರೆ ಧರ್ಮದ ಬಗ್ಗೆ ಆಸೆಗಳನ್ನ ಹುಟ್ಟಿಸಿ ಧರ್ಮಾಂತರಣ ಮಾಡ್ಕೊಂತಾರ. ಇದು ಕಾನೂನು ಬಾಹಿರ. ಕಾನೂನಿನ ಸಮ್ಮುಖದಲ್ಲಿ ಧರ್ಮಾಂತರಣವಾಗಿ ಧರ್ಮವನ್ನು ಸ್ವೀಕಾರ ಮಾಡೋರು ಕೂಡ ನಮ್ಗೆಲ್ಲಾ ರೀತಿಯ ಒಪ್ಪಿಗೆ ಐತಿ ಅಂತ ಹೇಳೋದು ಒಂದು ಸೈಡ್.
ಆದ್ರ ಇಲ್ಲ, ನೀವು ಮಾಡ್ಕೊಳ್ಳೇಬೇಕು ಅಂತ ಅವ್ರನ್ನ ಒತ್ತಾಯಪೂರ್ವಕವಾಗಿ ಯಾವುದೋ ಒಂದು ಆಸೆ, ಯಾವುದೋ ಒಂದು ಅಭಿಲಾಷೆಯಿಂದ ಮಾಡಿಸ್ಕೊಂಡ್ರೆ ಅದು ಅಪರಾಧ ಆಗ್ತೈತಿ. ಹೀಗೆಲ್ಲ ತಲೆಯೊಳಗಿಟ್ಕೊಂಡು ಈ ವರ್ಡ್ಗಳನ್ನ ಸೇರಿಸಿದ್ರು. ಆದ್ರೆ ಇದು ತಪ್ಪು, ಸಂವಿಧಾನಿಕ ವಿರುದ್ಧ ಅಂತ ಹೇಳಿ ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ವಾದ ಮಾಡಾಕತ್ತಾರ. ಮುಖ್ಯವಾಗಿ ಹನ್ನೆರಡು ರಾಜ್ಯಗಳೊಳಗ ಈ ಒಂದು ಕಾನೂನು ಬಹಳಷ್ಟು ಹಿಡಿತ ಸಾಧಿಸ್ಬಿಟ್ಟೈತಿ, ಅಲ್ಲಿ ಧರ್ಮ ಪ್ರಚಾರ ಕೂಡ ಕಷ್ಟ ಆಗಾಕತ್ತೈತಿ ಅಂತ ಹೇಳಾಕತ್ತಾರ. ಯಾವ್ಯಾವ ರಾಜ್ಯ? ಒಡಿಸ್ಸಾ, ಛತ್ತೀಸ್ಗಢ, ಮಧ್ಯಪ್ರದೇಶ್, ಅರುಣಾಚಲ್ ಪ್ರದೇಶ್, ಗುಜರಾತ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್, ಜಾರ್ಖಂಡ್, ಉತ್ತರ ಪ್ರದೇಶ್ ಮತ್ತ ನಮ್ಮ ಕರ್ನಾಟಕ, ಹರಿಯಾಣ, ರಾಜಸ್ಥಾನ್ ಕೂಡ ಈ ಹನ್ನೆರಡು ಸ್ಟೇಟ್ಗಳ ಪೈಕಿ ಅದಾವ. ಇಲ್ಲಿ ಹೆಚ್ಚಾಗಿ ಕನ್ವರ್ಷನ್ ಆಗ್ತಿತ್ತು. ಈ ಒಂದು ಲಾ ಬಂದ್ಮೇಲೆ, ಈ ಒಂದು ಕಾಯ್ದೆ ಬಂದ ಮೇಲೆ ಅಲ್ಲಿ ಕಡಿಮೆ ಆಗೈತಿ. ಸೊ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಆತಂಕ ಸೃಷ್ಟಿಯಾಗಿ ಈ ರೀತಿಯ ಒಂದು ಕೇಸನ್ನ ತಗೊಂಡು ಸುಪ್ರೀಂ ಕೋರ್ಟ್ ಬಾಗಲ್ ತಟ್ಟ್ಯಾರ. ಎನ್ ಸಿ ಸಿ ಐ ಏನೈತಲ್ಲ, ಎನ್ ಸಿ ಸಿ ಐ ಅಂದ್ರ National Council of Church in India. ಇದು ವಾದ ಮಾಡ್ತಾ ಮಾಡ್ತಾ ಕೆಲವೊಂದು ಅಳಲನ್ನ ತೋಡ್ಕೊಂತು. ಎಷ್ಟು ಕಷ್ಟ ಆಗತೈತಿ ಈಗ ಧರ್ಮಾಂತರನ ಮಾಡೋದು ಅನ್ನೋದನ್ನ ತನ್ನ ಬಾಯಿಂದ ತಾನ ಹೇಳ್ತು. ನಮ್ಮ ಧರ್ಮದ ಮೇಲೆ ದ್ವೇಷ ಹೆಚ್ಚು ಮಾಡ್ಕೊಳಕತ್ತಾರ, ನಮ್ಮ ಧರ್ಮವನ್ನ ಯಾರು ಫಾಲೋ ಮಾಡಕತ್ತಿಲ್ಲ, ಚರ್ಚ್ಗೆ ಕ್ರಿಶ್ಚಿಯನ್ನೇತರರು ಮುಂಚೆ ಬರ್ತಾ ಇದ್ರು, ಈಗ ಬರ್ತಾ ಇಲ್ಲ ಅನ್ನುವಂಥ ಅಳಲನ್ನ ತೋಡ್ಕೊಂಡಾರ. ಆದ್ರ ಸರ್ಕಾರದ ಪರವಾಗಿ ವಾದ ಮಾಡಿದ ವಕೀಲರು ಏನ್ ಹೇಳ್ತಿದ್ರು? ಯಾವುದೇ ಒಂದು ಧರ್ಮದವ್ರನ್ನ ತಮ್ಮ ಧರ್ಮಕ್ಕ ಬನ್ನಿ ಅಂತ ಕರೆಯೋ ಹಕ್ಕು, ಮೂಲಭೂತ ಹಕ್ಕು ಯಾರಿಗೂ ಇಲ್ಲ. ಸ್ವ ಇಚ್ಛೆಯಿಂದ ಪ್ರೇರಣೆ ಆದ್ರೆ ತಾವೇ ತಮಗಾಗಿ ಅಲ್ಲಿಗೆ ಬರ್ತಾರ, ನೀವು ಅವ್ರ ಮನೆ ಮನೆ ಹೋಗಿ ಅವ್ರನ್ನ ಕರೆಯೋ ಹಂಗಿಲ್ಲ. ಹಂಗೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? ಪ್ರಚಾರ ಮಾಡೋದು ನಿಮ್ಮ ಧರ್ಮ ತತ್ವಗಳನ್ನ ಎಲ್ಲರಿಗೂ ತಿಳ್ಸಾಕ, ನಿಮ್ಮ ಧರ್ಮಕ್ಕ ಎಲ್ರನ್ನೂ ಕರ್ಕೊಂಬರಕ್ಕಲ್ಲ. ಸೊ ಈ ರೀತಿಯ ಕೃತ್ಯಗಳು ಹೆಚ್ಚಾಗಿದ್ದಾವ. ಸರ್ಕಾರದ ಪರ ವಕೀಲರು ಕೊಟ್ಟಿರುವಂತಹ ಪ್ರತಿ ಒಂದು ಸ್ಟ್ಯಾಟಿಸ್ಟಿಕ್ಸು ಸರಿಯಾಗೈತಿ. ಯಾವ್ಯಾವ ರಾಜ್ಯದಾಗ ಎಷ್ಟೆಷ್ಟು ಇಲ್ಲಿಗಲ್ ಆಗಿ ಕನ್ವರ್ಷನ್ಗಳಾಗಿದ್ದಾವ, ಯಾವ್ಯಾವ ಆಸೆಗಳಿಂದ ಆಗಿದ್ದಾವ, ಅದೆಲ್ಲಾನು ಮಾಹಿತಿ ಐತಿ. ಹಿಂಗಾಗಿ ನೀವು ಈ ರೀತಿ ಹೇಳಿ ಇಲ್ಲ ಈ ಕಾಯ್ದೆ ತೆಗಿಬೇಕು ಅಂದ್ರೆ ಅದು ಹೆಂಗಾಗ್ತೈತಿ ಅಂತ ವಿಚಾರಣೆ ಚಾಲು ಮಾಡಿ ಇನ್ನ ನಡ್ಸಾಕತ್ತೈತಿ, ಡೇಟ್ಸ್ ಮುಂದಕ್ಕೆ ಹೋಗೈತಿ. ಆದ್ರ ಒಂದು ಪಾಯಿಂಟು, ಮತಾಂತರ ನಿರ್ಬಂಧ ಕಾಯ್ದೆನ ಯಾಕೆ ತಂದ್ರು, ಏನು ಎಫೆಕ್ಟ್ ಆಗಿರಬಹುದು ಅಂತ ನಾವು ಒಂದು ಸಲ ನೋಡಬೇಕು. ಒಂದು ರಾಜ್ಯದ ಬಗ್ಗೆ ಹೇಳ್ತಾನೆ, ಪಂಜಾಬ್. ಪಂಜಾಬ್ ಒಳಗ ಈ ಒಂದು ಧರ್ಮಾಂತರಣದ ಜಾಲ ಹೆಂಗೆ ಹಬ್ಬೈತಿ, ಎಷ್ಟು ಬೇಗನೆ ಹಬ್ಬೈತಿ, ಎಷ್ಟು ಜನಸಂಖ್ಯೆ ಹೆಚ್ಚು ಮಾಡ್ಕೊಂಡೈತಿ. ಪಂಜಾಬ್ ಒಳಗ ಅರವತ್ತೈದು ಸಾವಿರ ಫಾದರ್ಗಳು, ಅದೇ ಚರ್ಚ್ ಫಾದರ್ಗಳಿದ್ದಾರ. ಅವ್ರ ಮೇಲೆ ಪ್ರತಿಯೊಬ್ಬರು ಬಲಾತ್ಕಾರ ಅಥವಾ ಏನೋ ಫೇಕ್ ಚಿಕಿತ್ಸೆಯನ್ನ ಕೊಡ್ತೀವಿ ಅಂತ ಹೇಳಿ ಅವ್ರನ್ನ ಕನ್ವರ್ಷನ್ ಮಾಡ್ಕೋತಿದ್ದಾರು ಅನ್ನೋ ಗಂಭೀರ ಆರೋಪ ಐತಿ. ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಕೂಡ ನಡೆಯಾಕತ್ತೈತಿ. ಡ್ರಗ್ಸ್, ಇನ್ಯಾವ್ದ್ಯಾವ್ದೋ ಅಡಿಕ್ಷನ್ಗಳನ್ನ ಕೊಟ್ಟು ಅವ್ರನ್ನ ಧರ್ಮಕ್ಕ ಸೆಳೆಯೋ ಪ್ರಯತ್ನ ಕೂಡ ನಡೆದೈತಂತ ಇದು ಒಂದು ಆರೋಪ ಐತಿ. ಈ ಕಾಯ್ದೆ ಬಂದ ಮೇಲೆ ಈ ಕಾಯ್ದೆ ಅಡಿ ಒಳಗ ರಿಜಿಸ್ಟರ್ ಆಗಿರೋ ಕೇಸ್ಗಳನ್ನು ನೋಡಿದ್ರೆ ಕೆಲವೊಂದು ರಿಜಿಸ್ಟರ್ ಆಗೋದಿಲ್ಲ, ಕೆಲವೊಂದು ಆಗಿರ್ತಾವ. ಅದ್ರೊಳಗೆ ನೋಡೋದಾದ್ರೆ ಎರಡು ಸಾವಿರದ ಇಪ್ಪತ್ತಾರಿನ ಈಗ ಚಾಲು ಆಗೈತಿ. ಈಗ ನಾವು ಫೆಬ್ರವರಿ ಒಳಗಿದ್ದೀವಿ. ಈಗನ ಐವತ್ತಾರು ಪ್ರಕರಣಗಳು ರಿಜಿಸ್ಟರ್ ಆಗ್ಯಾವ. ನಮ್ಮನ್ನ ಫೋರ್ಸ್ಫುಲ್ಲಾಗಿ ಮತಾಂತರ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಅಂತ ಬರೀ ಎರಡ ತಿಂಗಳು, ಒಂದೂವರೆ ತಿಂಗಳೊಳಗೆ ಐವತ್ತಾರು ಕೇಸು. ನೀವು ಅರ್ಥ ಮಾಡ್ಕೋರಿ ಎಷ್ಟು ತೀಕ್ಷ್ಣವಾಗಿ ಕೆಲಸ ನಡೆಯಕತ್ತೈತಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಾಗ ನಾಲ್ಕುನೂರ ಎಪ್ಪತ್ತೇಳು ಪ್ರಕರಣಗಳು ಫೋರ್ಸ್ ಮಾಡಿ ನಮ್ಮ ಧರ್ಮಕ್ಕೆ ಬನ್ನಿ ಅಂತ ಇದೇ ಕ್ರಿಶ್ಚಿಯನ್ ಮಿಷನರಿಗಳು ಫೋರ್ಸ್ ಮಾಡಿತ್ತು. ಇವರ ಈ ಜಾಲ ವಿಸ್ತರಣೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಕಾಯ್ದೆ ಬಂತು. ಎಲ್ಲರೂ ಒಂದೇ ಥರ ಅಂತ ನಾವು ಹೇಳಾಕತ್ತಿಲ್ಲ, ಎಲ್ಲ ಕ್ರಿಶ್ಚಿಯನ್ ಮಿಷನರಿಗಳು ಇದೇ ಕೆಲಸ ಮಾಡ್ತಾವಂತ ಹೇಳಾಕತ್ತಿಲ್ಲ. ಅದರ ರಿಪೋರ್ಟಲ್ಲಿ ಬಂದಿರುವಂತಹ ಸಾಕಷ್ಟು ಮಿಷನರಿಗಳು ಇದೇ ಕೆಲಸದಲ್ಲಿ ಮುಂದುವರೆದವ.